ಪ್ರಾಥಮಿಕ ಶಾಲಾ ಹಂತದಲ್ಲಿ ಚಿಣ್ಣರ ಮೇಳ, ಕಲಿಕಾ ಹಬ್ಬ, ಕಲೋತ್ಸವ, ಪ್ರತಿಭಾ ಕಾರಂಜಿ, ವಾರ್ಷಿಕೋತ್ಸವದಂಥ ಕಾರ್ಯಕ್ರಮಗಳು ನಡೆಯೋದು ಕಾಮನ್. ಆದರೆ ಇದೀಗ ಅಂಗನವಾಡಿ ಹಂತದಲ್ಲಿ ಹಬ್ಬವೊಂದು ಶುರುವಾಗಿದೆ. ಅದೇ ಅಂಗನವಾಡಿ ಹಬ್ಬ. ಹೌದು, ಅಂಗನವಾಡಿ ಕೇಂದ್ರಕ್ಕೆ ಮಕ್ಕಳನ್ನು ಸೆಳೆಯುವ ನಿಟ್ಟಿನಲ್ಲಿ ಇದೀಗ ಅಂಗನವಾಡಿ ಹಬ್ಬ ಶುರುವಾಗಿದೆ. ಮಕ್ಕಳಲ್ಲಿ ಕಲಿಕೆಯನ್ನು ಉತ್ತೇಜಿಸಲು ಮತ್ತು ಪೋಷಕರಿಗೆ ತಮ್ಮ ಮಕ್ಕಳ ಆರಂಭಿಕ ಶಿಕ್ಷಣದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಪ್ರೋತ್ಸಾಹಿಸಲು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಈ ಹಬ್ಬ ಆಯೋಜಿಸಿದೆ. ಪ್ರತಿ ಅಂಗನವಾಡಿ ಕೇಂದ್ರಗಳಲ್ಲಿ ಈ ಹಬ್ಬ ನಡೆಯಲಿದೆ. ಅದರಂತೆ hdkote ತಾಲೂಕಿನ ಹೈರಿಗೆ ಗ್ರಾಮದಲ್ಲೂ ಅಂಗನವಾಡಿ ಹಬ್ಬ ಆಚರಿಸಲಾಯಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಮೆನ್ಸ್ ಜಾಗೃತಿ ಸಹಾಯದೊಂದಿಗೆ ಹೈರಿಗೆ ಗ್ರಾಮದ ಅಂಬೇಡ್ಕರ್ ಭವನದಲ್ಲಿ ನಡೆದ ಅಂಗನವಾಡಿ ಹಬ್ಬ ಪುಟ್ ಪುಟಾಣಿಗಳ ಸಂತೋಷ ಇಮ್ಮಡಿಗೊಳಿಸಿತು, ಪೋಷಕರ ಉತ್ಸಾಹ ದುಪ್ಪಟ್ಟುಗೊಳಿಸಿತು. ಇನ್ನು ಅಂಗನವಾಡಿ ಹಬ್ಬದ ಪ್ರಯುಕ್ತ ವಿವಿಧ ಆಟೋಟ ಸ್ಪರ್ಧೆ ಆಯೋಜಿಸಲಾಗಿತ್ತು. ಪುಟಾಣಿಗಳ ಜೊತೆ ಪೋಷಕರು ಪಾಲ್ಗೊಂಡು ಖುಷಿ ಪಟ್ಟರು. ಇದರ ಜೊತೆಗೆ ಚಿತ್ರಕಲಾ ಸ್ಪರ್ಧೆ, ಹಳ್ಳಿಯಲ್ಲಿ ನಡೆಯುವ ಚೌಕಬಾರ್ ಮತ್ತು ಫಜಲ್ ಸೇರಿದಂತೆ ವಿವಿಧ ಸ್ಪರ್ಧೆ ಆಯೋಜಿಸಲಾಗಿತ್ತು. ಅಂಗನವಾಡಿ ಹಬ್ಬವು ಪೋಷಕರು ಮತ್ತು ಶಿಕ್ಷಕರಿಗೆ ತಮ್ಮ ಮಕ್ಕಳ ಆರಂಭಿಕ ಕಲಿಕೆಯ ವರ್ಷಗಳಿಗೆ ಹೇಗೆ ಪರಿಣಾಮಕಾರಿಯಾಗಿ ಕೊಡುಗೆ ನೀಡಬಹುದು ಎಂಬುದರ ಕುರಿತು ಅರಿವು ಮೂಡಿಸಲು ಒಂದು ಉತ್ತಮ ಅವಕಾಶವಾಗಿತ್ತು.
ನಮಸ್ತೆ, ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ. ಅಲ್ಲಿ ನಾವು NGO ಸೈಡ್ನಿಂದ, ಮಕ್ಕಳ ಜಾಗೃತಿ ಸಂಸ್ಥೆಯಿಂದ ನಾವು ಒಂದು ಅಂಗನವಾಡಿ ಹಬ್ಬ ಅಂತ ಪಾಲ್ಗೊಂಡಿದ್ದೀವಿ. ನಾವು ಇದನ್ನ ಪೈಲಟ್ ಪ್ರೋಗ್ರಾಮ್ ಅಂತ ನಡೆಸ್ತಾ ಇದ್ದೀವಿ. ಇದರಲ್ಲಿ ಏನು ಅಂದ್ರೆ, ನಾವು ಅಂಗನವಾಡಿಯಲ್ಲಿ ಏನು ಪ್ರೀ ಸ್ಕೂಲ್ ಎಜುಕೇಶನ್ ಕೊಡ್ತೀವಿ, ಅದನ್ನ ಎಲ್ಲ ಕಮ್ಯುನಿಟಿ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಆಮೇಲೆ ಎಲ್ಲ ಮೆಂಬರ್ಸ್ಗಳಾಗಿರ್ಬೋದು ನೋಡ್ಬೇಕು, ಅವ್ರು ಕೂಡ ಒಂದು ಡೆಮೋ ಕೊಡ್ಬೇಕು. ಅವ್ರು ಕೂಡ ಇದನ್ನೆಲ್ಲ ನೋಡಿ ಮಕ್ಕಳಿಗೆ ಪ್ರೀ ಸ್ಕೂಲ್ ಎಜುಕೇಶನ್ ಹೀಗೂ ಮಾಡ್ಬೋದಾ ಅನ್ನೋ ಒಂದು ತಿಳುವಳಿಕೆ ಬರಲಿ ಅಂತ ನಾವು ಇದನ್ನ ಹಬ್ಬ ಅಂತ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೂಡ ಚೆನ್ನಾಗಿ ಭಾಗವಹಿಸ್ಬೇಕು. ತುಂಬಾ ಖುಷಿ ಆಗ್ತಿದೆ.
ಮಾದಾಪುರ ಸರ್ಕಲಲ್ಲಿ ಅಂಗನವಾಡಿ ಹಬ್ಬ ಅಂತ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಪೋಷಕರಿಗೆ ಅಂಗನವಾಡಿಯಲ್ಲಿ ಏನೆಲ್ಲ ಚಟುವಟಿಕೆಗಳಾಗ್ತಾ ಇದೆ, ಮಕ್ಕಳಿಗೆ ಯಾವ ರೀತಿ ಪ್ರೋತ್ಸಾಹ ಮತ್ತು ಚಟುವಟಿಕೆಗಳನ್ನು ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಒಂದಷ್ಟು ಮಕ್ಕಳ ಜಾಗೃತಿ ಸಂಸ್ಥೆಗಳನ್ನು ಮಾಡ್ತಾ ಇದ್ದೀವಿ. ಇದರಿಂದ ಮಕ್ಕಳು ತುಂಬಾ ಕಲಿತಾರೆ. ಜೊತೆಲಿ ಪೋಷಕರಿಗೆ ಇದರ ಅರಿವು ಮೂಡಿದಾಗ ಮನೆಯಲ್ಲಿ ಅಥವಾ ಅಂಗನವಾಡಿಯಲ್ಲಿ ಯಾವ ರೀತಿ ಚಟುವಟಿಕೆಗಳನ್ನು ತೋರಿಸ್ಬೇಕು, ಮಾಡಬೇಕು, ಅವ್ರಿಗೆ ಯಾವ ತರ ಪ್ರಚೋದನೆ ಕೊಟ್ಟರೆ ಮಕ್ಕಳಿಗೆ ಕಲಿಕೆ ಆಗುತ್ತೆ ಅಂತ ಹೇಳ್ಕೊಡುವಂತ ಕಾರ್ಯಕ್ರಮ ಇದಾಗಿದೆ.
ಪರಸ್ಪರ ಜಗಳ ಸಂವಹನ ಮತ್ತು ಹೊಸ ಸ್ನೇಹವನ್ನು ನಿರ್ಮಿಸಲು ಕಲಿಸುತ್ತಾರೆ. ಒಂದು ಪೂರ್ಣ ದಿನ ಶಾಲೆಯನ್ನು ಆರಂಭಿಸುವ ಮೊದಲು ಮಕ್ಕಳು ಇದನ್ನೆಲ್ಲ ಕಲಿಯುತ್ತಾರೆ. ಇದೆಲ್ಲವೂ ಬಾಲ್ಯದ ಆರಂಭವೇ. ಶಿಕ್ಷಣ ಮತ್ತು ವಿವಿಧ ಕ್ಷೇತ್ರಗಳ ಬಗ್ಗೆ ಇನ್ನಷ್ಟು ತಿಳಿಯುತ್ತಾರೆ. ಈ ಕ್ಷೇತ್ರಗಳನ್ನು
ಕಾರ್ಯಕ್ರಮದಲ್ಲಿ ಸಿಡಿಪಿಒ ದೀಪಾ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೇಲ್ವಿಚಾರಕರಾದ ಚಿನ್ನಮ್ಮ, ಗಾಯತ್ರಿ, ರಂಜಿತಾ, ಇಂದುಶ್ರೀ, ವ್ಯವಸ್ಥಾಪಕರಾದ ದಿವ್ಯಾ, ನವೀನ ಹಾಗೂ ಅವರ ತಂಡದವರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಸ್ವಸಹಾಯ ಸಂಘದ ಸದಸ್ಯರು, ಅಂಗನವಾಡಿ ಸಹಾಯಕರು ಹಾಗೂ ವಿವಿಧ ಸಮುದಾಯಗಳ ಮುಖಂಡರು ಭಾಗವಹಿಸಿದರು.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.